ಸಹಕಾರ ಸಂಘಗಳು ಅಭಿವೃದ್ಧಿಯಾಗಬೇಕಾದರೆ ಜನರ ಹಾಗೂ ರೈತರ ಸಹಕಾರವಿದ್ದರೆ ಬೆಳವಣಿಗೆಯಾಗಲು ಸಾಧ್ಯ ಎಂದು ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶೇಖರಗೌಡ ಉಳ್ಳಾಗಡ್ಡಿ ಹಾಗೂ ಗೌರ್ ಬಸವರಾಜ ರಾಜೂರ್ ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ತಾಲೂಕಾ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದಲ್ಲಿ ಶನಿವಾರ ನಡೆದ 66ನೇ ವರ್ಷ ಮಹಾಸಭೆಗೆ ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸಲಿಂಗಪ್ಪ ಬೂತೆ, ಬಸವರಾಜ ಕೇಸರಿಮಠ್, ವೀರನಗೌಡ ಬನ್ನಪ್ಪಗೌಡ, ರಾಘವೇಂದ್ರ, ಶಿವಕುಮಾರ್ ನಾಗಲಾಪುರ ಮಠ್, ಶರಣಪ್ಪ ಈಳಿಗೇರ್, ಗುರಪ್ಪ ಅಂಗಡಿ, ಅಂದಯ್ಯ ಕಳ್ಳಿಮಠ್ ಸೇರಿದಂತೆ ಸಹಕಾರ ಸಂಘದ ಪದಾಧಿಕಾರಿಗಳು, ಗಣ್ಯರು ಉಪಸ್ಥಿತರಿದ್ದರು. ವರದಿ VS Shivappanamatha, Samaya TV K news, Yelburga.
ಈಗ ಕೇಂದ್ರ ಸರ್ಕಾರ ಕೂಡ ಭಾರತದ ಸಹಕಾರ ಚಳವಳಿಯನ್ನು ಅಭಿವೃದ್ಧಿಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ 2021 ಜುಲೈನಲ್ಲಿ ಒಂದು ಪ್ರತ್ಯೇಕ ಸಹಕಾರಿ ಸಚಿವಾಲಯವನ್ನು ಪ್ರಾರಂಭ ಮಾಡಿತು. ಆ ಸಚಿವಾಲಯದ ಉದ್ದೇಶ ಏನು ಅಂದರೆ, ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳನ್ನು ಅವು ಕೇವಲ ಸಾಲ ಕೊಡೋದು ತಗೊಳ್ಳೋದನ್ನು ಬಿಟ್ಟು ಬೇರೆ ಏನೂ ಕೆಲಸ ಮಾಡ್ತಾ ಇರಲಿಲ್ಲ. ಹಾಗಾಗಿ ಆರ್ಥಿಕವಾಗಿ ಅವು ಸದೃಢ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡು ಅವನ್ನ ವಿವಿಧೋದ್ದೇಶ ಸಂಘಗಳನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಒಂದು ಇಡೀ ರಾಷ್ಟ್ರದಲ್ಲಿಯೇ ಒಂದು ಮಾದರಿಯ ಸಹಕಾರಿ ಬೈಲಾವನ್ನು ಪ್ರಾಥಮಿಕ.
ಆರ್ಥಿಕ ಪರಿಸ್ಥಿತಿ ಬಹಳ ದುರ್ಬಲವಾಗಿತ್ತು. ಬೆಳೆಸಲಿಕ್ಕೆ ತಕ್ಕಂಥ ದುಡ್ಡು ಬಂಡವಾಳ ಇರಲಿಲ್ಲ. ಸರ್ಕಾರದ ಶೇರ್ ಕೂಡ ಇತ್ತು. ತದನಂತರದಲ್ಲಿ ಅವರೇ ಹೇಳಿಕೊಟ್ಟಿರ್ತಕ್ಕಂಥ ಕೆಲವು ಮಾರ್ಗದರ್ಶನದ ಪ್ರಕಾರ ಅದನ್ನು ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಮತ್ತು ಇಲಾಖೆಯಿಂದ ಏನು ಸಾಧ್ಯತೆ ಇದೆ ಆ ಕಾರ್ಯಕ್ರಮವನ್ನು ಹೆಚ್ಚು.
ಅದೇ ರೀತಿಯಾಗಿ ಇವತ್ತೊಂದು ಲಾಸ್ಟ್ ಸಭೆಯಲ್ಲಿ ನಾವು ಇಲ್ಲೊಂದು ಪೆಂಡಲ್ ಅಲ್ಲಿ ಸಭೆ ಮಾಡಿದ್ದು ನನಗೆ ನೆನಪಿದೆ. ಆದರೆ ಮೇಲ್ಛಾವಣಿಯಲ್ಲಿ ಹಾಕಿ ಒಂದು ಒಳ್ಳೆ ಗೊಬ್ಬರ ಸಪ್ಲೈ ಮಾಡ್ತಾರೆ. ಆ ಗೊಬ್ಬರ ಇವತ್ತಿನ ಹಿಂದಿನ ನೋಡೋದ್ನಾಗ ಸಿಕ್ಕಾಪಟ್ಟೆ ನಮ್ಗೆ ಗೊಬ್ಬರ ಸಿಗ್ತಾ ಇತ್ತು. ಬಟ್ ಸರ್ಕಾರದ ಲೋಪನೋ ಅಥವಾ ನಮ್ಮ ಅಧಿಕಾರಿಗಳ ಲೋಪನೋ ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಇವತ್ತಿನ ಈ ಮಳೆ ಆಗಿದ್ರಿಂದ ನಾವು ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸಿದ್ವಿ. ನಮ್ಮ ರೈತರೆಲ್ಲರೂ ಬಡದಾಡಿದ್ರು, ಒಬ್ಬೊಬ್ರು ಬಡದಾಡಿದ್ರು. ನಂಗನ್ಸಿದ ಮಟ್ಟಿಗೆ ನಾ ಕೇಳ್ಪಟ್ಟೆ, ಆಫೀಸಿನ ಗ್ಲಾಸ್ ಒಡೀತು ಅಂತಾನೂ ಕೇಳ್ಪಟ್ಟೆ. ನಮ್ಮ ರೈತ ತೊಂದರೆ ಆಗ್ಲಾರ್ದಂಗೆನೆ ಮುಂಚಿತವಾಗಿ ನಮ್ಮ ಅಧಿಕಾರಿಗಳು ಗೊಬ್ಬರದ ಬಗ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ, ನಾವೆಷ್ಟು ದಾಸ್ತಾನು ಮಾಡ್ಬೇಕನ್ನೋದನ್ನು ನಾವು ನೋಡ್ಕೋಬೇಕಾಗಿದೆ. ದಯವಿಟ್ಟು ಯಾರು ಇದರಲ್ಲಿ ಅನ್ಯತಾ ಭಾವನೆ ಮಾಡ್ಕೋಬೇಡಿ, ಭಾವಿಸ್ಬೇಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕಳೆದ 10 ವರ್ಷದಲ್ಲಿ ನಮ್ಮ ತಾಲೂಕಿನಲ್ಲಿ ಯಾವುದೂ ಗೊಬ್ಬರದ ಅಭಾವ.
ನಾವು ಕಂಡಿಲ್ಲ. ಆದ್ರೆ
ಸಂಘಗಳಿಂದ ಆಗಮಿಸಿದ ಪ್ರತಿನಿಧಿಗಳನ್ನು ಕೂಡ ಸಂಘಕ್ಕೆ ಪ್ರತ್ಯಕ್ಷ ಪರೋಕ್ಷ ಸಹಾಯ ಮಾಡಿದ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆ. ಆರ್ಥಿಕವಾಗಿ ಬಲಹೀನರಾಗಿರ್ತಕ್ಕಂಥ ರೈತ ಬಾಂಧವರಿರ್ಬೋದು ಮತ್ತು ಹಳ್ಳಿಯಲ್ಲಿ ಇರುವಂಥ ಆರ್ಥಿಕವಾಗಿ ಹಿನ್ನಡೆಯನ್ನು ಅನುಭವಿಸಿ ಮತ್ತು ಯುವಕರಿಗೆ ಉದ್ಯೋಗ ಕಲ್ಪಿಸುವ ಮುಖಾಂತರ ನಮ್ಮ ಸಂಘ ಮುಂಚೂಣಿಯಲ್ಲಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಹಕಾರ ಕ್ಷೇತ್ರದ ಒಂದು ಭಾಗವಾಗಿರುವ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಸಂಸ್ಥೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಒಂದು ಕಾಲದಲ್ಲಿ ಈ ಸಂಸ್ಥೆ
ಸಾವಿರ ಹೆಂಗೆ ಬಂತು ಅಂದ್ರೆ ಇದಕ್ಕೆಲ್ಲರದು ಸದಸ್ಯರದು ಮತ್ತು ಅಧ್ಯಕ್ಷರದು ಸೇವೆ ಇರ್ತದೆ. ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಸಂಘ ಸಂಸ್ಥೆಗಳು ಬೆಳಿತಾವೆ. ಈಗ ಈ ಸಂಘ ಸಂಸ್ಥೆಯೊಳಗೆ ನಾವು ಸದಸ್ಯರುಗಳಾಗಲಿ, ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ ಹಸ್ತಕ್ಷೇಪ ಮಾಡಕ್ಕೆ ಹೋದ್ರೆ ಸಂಘ ಸಂಸ್ಥೆಗಳು ಬೆಳೆಯಲ್ಲ. ಈಗ ಸಂಘ ಸಂಸ್ಥೆಗಳ ಸದಸ್ಯರುಗಳು ಏನು ಮಾಡ್ಯಾರ, ಏನು ನಡೀತೆ ನಮ್ಮಲ್ಲಿ, ಏನಿಲ್ಲ ಎಲ್ಲ ನೋಡ್ಕೊಂಡು ಅದರಲ್ಲಿ ಹಸ್ತಕ್ಷೇಪ ಮಾಡಲಾರ್ದೆ ಭಾಳ ಉತ್ತಮವಾಗಿ ಇದನ್ನು ಬೆಳೆಸಿದ್ದಾರೆ. ಬೆಳೆಸೋದಕ್ಕೆ ಅವರಿಗೆಲ್ಲರಿಗೆ ಧನ್ಯವಾದಗಳು. ಮತ್ತು ಗೊಬ್ಬರದ್ದು ಕೊರತೆ ಬಂತು. ಯಾಕೆ ಕೊರತೆ ಬಂತಂದ್ರೆ ಅಗ್ರಿಕಲ್ಚರ್ ಆಫೀಸರು ಸ್ವಲ್ಪ ಸರಿಯಾದ ಮಾಹಿತಿ ಮೇಲೆ ಕೊಡ್ಲಾರ್ದಕ್ಕೆ ಇದು ಕೊರತೆ ಬಂತು. ಹೌದಲ್ರಿ? ಕೊರತೆ ಬಂತು. ಇಲ್ಲಿಲ್ಲ ಗೊಬ್ಬರ ಸ್ಟಾಕ್ ಏನು ಇತ್ತು. ಸಹಕಾರ ಇವರು ಅಗ್ರಿಕಲ್ಚರ್ ಆಫೀಸರ್.
ನೋಡ್ರಿ, ಇವತ್ತು ಯಾರು ಯೂಸ್ ಮಾಡೋರು ಅದ್ರಾಗ ಬೇರೆ ನಾವು ದೇವ್ರ ಫೋಟೋ ಹಾಕಿರ್ತೀವಿ, ಎಲ್ಲೆಲ್ಲೋ ಬೀಸಾಡ್ತಾರ. ದಯಮಾಡಿ ಅದು ಹಂಗ ಆಗೋದು ಬೇಡ. ನಮ್ಮ ಸಂಘದ ಜೊತೆಗೆ ನೀವು ಕೈ ಜೋಡಿಸಿ ನಮ್ಗೆ ನೀವೇನು ಕೊಡ್ತೀರಲ್ಲ ಆ ಮೊತ್ತಕ್ಕೆ ಸ್ವಲ್ಪ ಹೆಚ್ಚಾಗ್ಬೋದು ಅಷ್ಟೇ. ನೀವು ನಿಮ್ಮ ಹಿರಿಯ ಅಧಿಕಾರಿಗಳನ್ನ ಕನ್ವಿನ್ಸ್ ಮಾಡಿ. ನಮ್ಮ ಸಂಘದಲ್ಲಿ ಎಷ್ಟು ಜನ ಸದಸ್ಯರದಾರ, ಅವ್ರು ಪ್ರತಿ ವರ್ಷ ವಾರ್ಷಿಕ ಮಹಾಸಭೆಗೆ ಬರ್ತಾರಲ್ಲ, ಅವರಿಗೆ ನಿಮ್ಮದೇ ಆದಂತ ಒಂದು ಏನಾದರೂ ಕೊಡುಗೆನ ಕೊಡ್ರಿ. ಬ್ಯಾಗ್ ಕೊಡ್ತೀರೋ, ಹ್ಯಾಂಡ್ ಬ್ಯಾಗ್ ಕೊಡ್ತೀರೋ, ಅಥವಾ ಅವ್ರು ಯೂಸ್ ಮಾಡ್ತಕ್ಕಂಥ ಯಾವ್ದಾದ್ರು ಉಪಕರಣಗಳನ್ನು ಕೊಡ್ತೀರೋ ರೈತರಿಗೆ, ಅದನ್ನ ಕೊಡ್ರಿ. ಅದಕ್ಕೆ ನಿಮಗೆ ಹೊರೆ ಆಗತ್ತಂದ್ರೆ ನಮ್ಮ ಸಂಘದವರು ಸ್ವಲ್ಪ ಏನಾದರೂ ಅದಕ್ಕೆ ಸಹಾಯ ಮಾಡ್ತೀವಿ, ರೈತರಿಗೂ ಅನುಕೂಲ ಆಗತ್ತನ್ನ ನಮ್ಮ ಸದಾ ರೈತರ ಮನವಿ.
ಎಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಿದ್ರೆ, ಇವತ್ತು ಈಗಾಗಲೇ ನಮ್ಮ ರಾಘವನವರು ಭಾಷಣ ಮಾಡ್ತಾ ಹೇಳಿದರು, 10 ನಿಮಿಷದಾಗ 1 ಎಕರೆ ಎಣ್ಣೆ ಹೊಡೆದು ಕೊಡ್ತೀವಿ ನಾವು ಅಂತ ಹೇಳಿ. ತಂತ್ರಜ್ಞಾನ ಆ ರೀತಿ ಉನ್ನತ ಮಟ್ಟದಲ್ಲಿ ಸಾಗ್ತಿದ್ದಾಗ ನಾವಿನ್ನೂ ಹಳೆ ಯೋಚನೆಗಳನ್ನ, ಇವತ್ತು ಗೌಡ್ರು ಹೇಳಿದ್ರು, ಈಗ ಮಹಿಳೆಯರನ್ನ ಆದಷ್ಟು ತೊಡಗಿಸ್ಬೇಕಾಗೈತಿ ರೈತಾಪಿ ಒಳಗ ಅಂತ ಹೇಳಿ. ಭಾಳ ದೂರ ಹೋಗಿವಿ ನಾವು ಈಗ ಗೌಡ್ರು. ನನ್ನ ಅನಿಸಿಕೆ ಪ್ರಕಾರ ಭಾಳ ದೂರ ಹೋಗ್ಬಿಟ್ಟಿವಿ ಈಗ. ಈಗ ನಾವೇನಿದ್ರು ನಿಸರ್ಗದ ಜೊತೆಗೆ ನಾವು ಹೋಗ್ಬೇಕು ಹೊರತಾಗಿ ನಿಸರ್ಗದ ವಿರುದ್ಧವಾಗಿ ನಾವ್ಯಾರು ಹೋಗೋಕ್ಕಾಗೋದಿಲ್ಲ. ಕಾರಣ ತಂತ್ರಜ್ಞಾನವನ್ನ ಬಳಕೆ ಮಾಡಿಕೊಳ್ಳೇಬೇಕು. ನಾವು ಕೂಡ ಯಾವುದೇ ಕಾರಣಕ್ಕೂ ಕೂಡ ಈಗ ನಾವು ಹಲವಾರು ತಂತ್ರಜ್ಞಾನಗಳ ಮುಖಾಂತರ ಇವತ್ತು 10 ಎಕರೆ 20 ಎಕರೆ ಅಲ್ಲ, ನೂರಾರು ಎಕರೆಗಳನ್ನ ಇವತ್ತು ರೈತರು ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಯಾರು ಕೂಡ ಮೊದಲಿನ.
ಮುಖ್ಯವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಸಹಕಾರಿ ಚಳವಳಿ ಯಾವುದೇ ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಎಲ್ಲರೂ ಒಬ್ಬನಿಗಾಗಿ ಅನ್ನೋ ತತ್ವದ ಅಡಿ ಈ ನಮ್ಮ ಸಹಕಾರಿ ಚಳವಳಿಯನ್ನ ಪ್ರಪ್ರಥಮವಾಗಿ ಪ್ರಾರಂಭಿಸಲಾಯಿತು. ಅದೇ ರೀತಿಯಾಗಿ ಈಗ ಕೇಂದ್ರ ಸರ್ಕಾರ ಕೂಡ ಭಾರತದ ಸಹಕಾರ ಚಳವಳಿಯನ್ನು ಅಭಿವೃದ್ಧಿಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ 2021 ಜುಲೈನಲ್ಲಿ ಒಂದು ಪ್ರತ್ಯೇಕ ಸಹಕಾರಿ ಸಚಿವಾಲಯವನ್ನು ಪ್ರಾರಂಭ ಮಾಡಿತು. ಆ ಸಚಿವಾಲಯದ ಉದ್ದೇಶ ಏನು ಅಂದರೆ, ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳನ್ನು ಅವು ಕೇವಲ ಸಾಲ ಕೊಡೋದು ತಗೊಳ್ಳೋದನ್ನು ಬಿಟ್ಟು ಬೇರೆ ಏನೂ ಕೆಲಸ ಮಾಡ್ತಾ ಇರಲಿಲ್ಲ. ಹಾಗಾಗಿ ಆರ್ಥಿಕವಾಗಿ ಅವು ಸದೃಢ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನು ಗಮನದಲ್ಲಿಟ್ಟುಕೊಂಡು ಅವನ್ನ ವಿವಿಧೋದ್ದೇಶ ಸಂಘಗಳನ್ನಾಗಿ ಪರಿವರ್ತನೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಒಂದು ಇಡೀ ರಾಷ್ಟ್ರದಲ್ಲಿಯೇ ಒಂದು ಮಾದರಿಯ ಸಹಕಾರಿ ಬೈಲಾವನ್ನು ಪ್ರಾಥಮಿಕ.